ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಸೊ ಇದಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಇದಕ್ಕೆ ಯಾವ ದಿನಾಂಕಗಳು ಕೊನೆಯದಾಗಿರುತ್ತೆ ಮತ್ತು ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದು ಕೆ ಇ ಎ ವತಿಯಿಂದ ನೋಟಿಫಿಕೇಶನ್ ಬಿಡುಗಡೆ ಆಗಿರುತ್ತೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತೇಳಿ K E A Karnataka examination authority ಅಂತ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ನೋಟಿಫಿಕೇಶನನ್ನು ಹೊರಡಿಸಿರ್ತಾರೆ. ಸೊ ಇಲ್ಲಿ ಅಧಿಸೂಚನೆಯಲ್ಲಿ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದು ಅಂತಿದೆ. ಈ ಒಂದು ಕೆಸೆಟ್ ಪರೀಕ್ಷೆಗೆ ನೀವು ತೆಗೆದುಕೊಳ್ಬೇಕಾದ್ರೆ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂದರೆ, ಇದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಪ್ರಾರಂಭ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇದೇ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಅರ್ಜಿ ಪ್ರಾರಂಭ ಆಗುತ್ತೆ. ಇದಕ್ಕೆ ಸಲ್ಲಿಸುವ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಅಂದರೆ ಇಪ್ಪತ್ತು ದಿನಗಳ ಕಾಲಾವಕಾಶ ಇರುತ್ತೆ. ಇದಕ್ಕೆ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಆಮೇಲೆ ನೀವು ಹಾಲ್ ಟಿಕೆಟ್ ಅವರು ಬಿಡುಗಡೆ ಮಾಡುವ ದಿನಾಂಕ ಸಹಿತ ಇಲ್ಲಿ ಕೊಟ್ಟಿದ್ದಾರೆ, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಕೊಟ್ಟಿದ್ದಾರೆ. ಸೊ ಪರೀಕ್ಷೆ ದಿನಾಂಕ ಇಲ್ಲಿ ನವೆಂಬರ್ ಎರಡನೇ ತಾರೀಕಿಗೆ ಪರೀಕ್ಷೆ ನಡೆಯುವಂಥದ್ದು. ಈ ರೀತಿಯಾಗಿ ದಿನಾಂಕಗಳಾಗಿರುತ್ತೆ. ಇಲ್ಲಿ ಕೆಲವೊಂದು ಸೂಚನೆಗಳನ್ನು ನೀವು ಅರ್ಜಿ ಸಲ್ಲಿಸುವ ಪೂರ್ವದಲ್ಲಿ ನೀವು ಗಮನಿಸಬೇಕಾಗತ್ತೆ. ಮೊದಲನೆಯ ಸೂಚನೆ ಏನಪ್ಪ ಅಂದರೆ, ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯನ್ನು ಮೂವತ್ತ್ಮೂರು ವಿಷಯಗಳಿಗೆ ಪರೀಕ್ಷೆಯನ್ನು ಮಾಡ್ತಾರೆ. ಅಂದರೆ ಪ್ರತಿ ಸರಿನೂ ಅಷ್ಟೇ ವಿಷಯಗಳಿಗೆ ಮಾಡ್ತಾರೆ, ಅದನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಮೂವತ್ತ್ಮೂರು ವಿಷಯಗಳ ಒಂದು ಸಂಬಂಧಿಸಿದಂಥ ಕೆಸೆಟ್ ಪರೀಕ್ಷೆಯನ್ನು ಅವರು ನಡೆಸ್ತಾರೆ. ಅದರಲ್ಲಿ ನೀವು ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಂಥ ಅಭ್ಯರ್ಥಿಗಳು ಯಾವುದೇ ವಿಶ್ವವಿದ್ಯಾಲಯ ಆಗಿರ್ಬೋದು ಅಥವಾ ಪ್ರಥಮ ದರ್ಜೆಯ ಪದವಿ ಪೂರ್ವ ಪದವಿ ಕಾಲೇಜುಗಳು ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಅಥವಾ ನೇಮಕಗೊಳ್ಳಲಿಕ್ಕೆ ಅರ್ಹರಾಗಿರುತ್ತಾರೆ. ಇನ್ನು ಈ ಪರೀಕ್ಷೆ ತೆಗೆದುಕೊಳ್ಳಬೇಕಾದ್ರೆ, ಈ ಪರೀಕ್ಷೆಗೆ ನೀವು ಅರ್ಜಿ ಹಾಕಬೇಕಾದ್ರೆ ಕೆಲವೊಂದು ನಿಬಂಧನೆಗಳು, ಅರ್ಹತಾ ನಿಬಂಧನೆಗಳು ಇದ್ದಾವೆ. ಅವು ಏನಪ್ಪ ಅಂತಂದರೆ, ನೀವು ಡಿಗ್ರಿಯಲ್ಲಿ ಕನಿಷ್ಠ ಫಿಫ್ಟಿ ಫೈವ್ ಪರ್ಸೆಂಟನ್ನು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಪಡೆದುಕೊಂಡಿರ್ಬೇಕು. ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ಪ್ರವರ್ಗ ಒಂದು, two A, two B, three A, third B ಮತ್ತು ಪಿ ಪಿ ಎಚ್ ಮತ್ತು ತೃತೀಯ ಲಿಂಗಕ್ಕೆ ಸೇರಿರ್ತಕ್ಕಂತಹ ಅಭ್ಯರ್ಥಿಗಳು ಶೇಕಡ ಐವತ್ತರಷ್ಟು ಅಂಕಗಳನ್ನು ಪದವಿಯಲ್ಲಿ ಪಡೆದಿರಬೇಕಾಗಿರುತ್ತೆ. ಹಾಗೆಯೇ ಸ್ನಾತಕೋತ್ತರ ಪದವಿ ಪಡೆದವರು.
ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಅಥವಾ ದ್ವಿತೀಯ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು ಕೆಸೆಟ್ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹರಾಗಿರ್ತಾರೆ. ಅಂದ್ರೆ ಕೆಲವರಲ್ಲಿ ಗೊಂದಲ ಇರ್ಬೋದು, ಸರ್ ನಾವು ಪಿ ಜಿ ಮಾಡಿದ್ರೆ ಮಾತ್ರ ನಾವು ಕೆಸೆಟ್ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದಾ ಅಂತ. ಸೊ ನೀವು ಕಂಪ್ಲೀಟ್ ಆಗಿದ್ರೂ ಕೂಡ ಈ ಪರೀಕ್ಷೆಯನ್ನು ತೆಗೆದುಕೊಳ್ಬೋದು, ಇಲ್ಲ ನೀವು ಸ್ಟಡಿ ಕಂಟಿನ್ಯೂ ಇದ್ದು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇದ್ರೂ ಕೂಡ ನೀವು ಪರೀಕ್ಷೆಗೆ ಅಟೆಂಡ್ ಮಾಡಬಹುದು. ಆದರೆ ಅದಕ್ಕೆ ಓದ್ತಿರ್ತಕ್ಕಂಥ ಅಭ್ಯರ್ಥಿಗಳು ಕೆಲವೊಂದು ಷರತ್ತುಗಳಿದಾವೆ. ಏನಪ್ಪಾ ಅಂತಂದ್ರೆ, ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪರೀಕ್ಷೆ ತೆಗೆದುಕೊಳ್ಳಲು ತಾತ್ಕಾಲಿಕ ಮಾತ್ರ ಪ್ರವೇಶ ನೀಡಲಾಗುವುದು ಅಂತಿದೆ. ಅಂದ್ರೆ ನೀವು ಪರೀಕ್ಷೆಯನ್ನು ಬರೀಬಹುದು, ಬಟ್ ನಿಮ್ಮ ಒಂದು ಪ್ರವೇಶ ಏನಾಗಿರುತ್ತೆ ಅಂದ್ರೆ ಅದು ತಾತ್ಕಾಲಿಕವಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ನೀವು ಪದವಿ ಸ್ನಾತಕೋತ್ತರ ಪದವಿಯನ್ನ ಕಂಪ್ಲೀಟ್ ಮುಗಿಸಿದಾದ್ಮೇಲೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾಗಿದ್ರೆ ಫಿಫ್ಟಿ ಫೈವ್ ಪರ್ಸೆಂಟ್ ಎಲಿಜಿಬಿಲಿಟಿ ತಗ ಆಗಲೇಬೇಕು. ಇಲ್ಲ ಇನ್ನು ಇತರೆ ಅಭ್ಯರ್ಥಿಗಳಾಗಿದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಫಲಿತಾಂಶವನ್ನು ಪಡೆದುಕೊಂಡ್ರೆ ಮಾತ್ರ ಅದು ನಿಮಗೆ ಅನ್ವಯ ಆಗುತ್ತೆ. ಮತ್ತು ಈ ಕೆಸೆಟ್ ಪರೀಕ್ಷೆಯ ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ ಎರಡು ವರ್ಷದೊಳಗಾಗಿ ಅವರು ಸ್ನಾತಕೋತ್ತರ ಪದವಿ ಅಂಕಪಟ್ಟಿಗಳನ್ನು ಸಲ್ಲಿಸಬೇಕಾಗತ್ತೆ. ಅಷ್ಟರಲ್ಲಿ ನೀವು ಸಲ್ಲಿಸಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ನಿಬಂಧನೆಯನ್ನು ನೀವು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಆಮೇಲೆ ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯದಲ್ಲೇ ಅಭ್ಯರ್ಥಿಗಳು ಕೆಸೆಟ್ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಸೊ ನೀವು ಪಿ ಜಿಯಲ್ಲಿ ಯಾವುದು ಆಪ್ಷನಲ್ ಆಗಿ ತೆಗೆದುಕೊಂಡಿರ್ತಾರೋ ಎಕ್ಸಾಮ್ ಸಬ್ಜೆಕ್ಟನ್ನು, ಸೊ ಅದೇ ಸಬ್ಜೆಕ್ಟಲ್ಲಿ ಕೂಡ ನೀವು ಕೆಸೆಟನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಇದನ್ನು ನೀವು ನೋಡ್ಕೊಳ್ಬೇಕು. ಇನ್ನು ವಯೋಮಿತಿ, ಯಾವ ಏಜ್ನವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು? ಇದಕ್ಕೆ ಯಾವುದೇ ರೀತಿಯಾದಂತಹ ಗರಿಷ್ಠ ವಯೋಮಿತಿ ಇಲ್ಲಿ ಇಲ್ಲ, ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಯಾರು ಬೇಕಾದರೂ ಅರ್ಜಿಯನ್ನ ಹಾಕ್ಬೋದಾಗಿದೆ. ಯಾರು ಬೇಕಾದ್ರೂ ಅಂದ್ರೆ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿರ್ತಕ್ಕಂತಹ ಅಭ್ಯರ್ಥಿಗಳು ಯಾರು ಬೇಕಾದರೂ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಇದರ ಪರೀಕ್ಷಾ ಶುಲ್ಕಗಳು ಈ ರೀತಿಯಾಗಿದ್ದಾವೆ. ಸಾಮಾನ್ಯ ವರ್ಗ, ಪ್ರವರ್ಗ two A, two B, three A, third B ಮತ್ತು ರಾಜ್ಯದ ಅಭ್ಯರ್ಥಿಗಳು, ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಶುಲ್ಕ ಇಲ್ಲಿ ಇರುತ್ತೆ ಅವರಿಗೆ. ಪ್ರವರ್ಗ ಒಂದು S C, S T, P W D ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳು ಏಳ್ನೂರು ರೂಪಾಯಿ ಫೀಸ್ ಇದಾಗಿರುತ್ತೆ. ಅಂದರೆ ಎರಡು ಥರದ ಶುಲ್ಕಗಳಿದಾವೆ. ಸೊ ಆ ಶುಲ್ಕಗಳು ನೀವು ಯಾವ ಕೆಟಗರಿಯಲ್ಲಿ ಬರ್ತೀರೋ ಆ ಕೆಟಗರಿಯ ಮೇಲೆ ನಿಮಗೆ ಶುಲ್ಕ ಅನ್ವಯ ಆಗುತ್ತೆ. ಈ ಶುಲ್ಕವನ್ನು ಪಾವತಿಸುವ ವಿಧಾನ ಕಂಪ್ಲೀಟ್ ಆಗಿ ಆನ್ಲೈನ್ ಆಗಿರುತ್ತೆ. ನೀವು ಆನ್ಲೈನ್ ಮೂಲಕನೇ ಅರ್ಜಿ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಒಂದು ಟೈಮ್ ನೀವೇನಾದರೂ ಪ ಶುಲ್ಕವನ್ನು ಪಾವತಿಸಿದ ನಂತರ ಯಾವುದೇ ಕಾರಣಕ್ಕೂ ಅವರು ನಿಮಗೆ ಮರುಪಾವತಿಯನ್ನು ಮಾಡುವುದಿಲ್ಲ.
ಪರೀಕ್ಷಾ ವಿಧಾನ ಮತ್ತು ಪರೀಕ್ಷಾ ದಿನಾಂಕನ ಈಗಾಗಲೇ ಅವರು ಮೆನ್ಷನ್ ಮಾಡಿದ್ದಾರೆ. ದಿನಾಂಕ ಪರೀಕ್ಷೆ ನಡೀತಕ್ಕಂತಹ ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಈ ಒಂದು ಪರೀಕ್ಷೆಗೆ ಪತ್ರಿಕೆಗಳು ಎರಡು ಇರ್ತವೆ, ಒಂದು ಮತ್ತು ಎರಡು ಪತ್ರಿಕೆಗಳು. ಎರಡು ಪತ್ರಿಕೆಗಳು ಕೂಡ ಮೊದಲ ಪತ್ರಿಕೆ ನೂರು ಅಂಕಕ್ಕೆ ಸಂಬಂಧಿಸಿದ್ದಾಗಿದೆ, ಎರಡನೇ ಪತ್ರಿಕೆ ಎರಡ್ನೂರು ಅಂಕಗಳಿಗೆ ಸಂಬಂಧಿಸಿದ್ದಾಗಿರುತ್ತೆ. ಹಾಗೆ ಮೊದಲ ಪತ್ರಿಕೆಯಲ್ಲಿ ಐವತ್ತು ಪ್ರಶ್ನೆಗಳು ಹೊಂದಿರ್ತವೆ, ಇದು ನೂರು ಅಂಕಗಳನ್ನು ಒಳಗೊಂಡಿರುತ್ತೆ. ಐವತ್ತು ಪ್ರಶ್ನೆಗಳಿಗೆ ನೂರು ಅಂಕಗಳು ಅಂದ್ರೆ ಒಂದು ಪ್ರಶ್ನೆಗೆ ಎರಡು ಅಂಕಗಳು. ಇಲ್ಲಿ ಕೂಡ ಪತ್ರಿಕೆ ಎರಡರಲ್ಲಿ ನೂರು ಪ್ರಶ್ನೆಗಳಿರ್ತವೆ, ಇಲ್ಲಿ ಎರಡ್ನೂರು ಅಂಕಗಳಿರ್ತವೆ. ಸೊ ಇಲ್ಲಿ ಒಂದು ಪ್ರಶ್ನೆಗೆ ಎರಡೆರಡು ಅಂಕಗಳನ್ನ ಹೊಂದಿರುತ್ತೆ. ಒಟ್ಟಾರೆಯಾಗಿ ಕೆಸೆಟ್ ಪರೀಕ್ಷೆ ಮುನ್ನೂರು ಅಂಕಗಳಿಗೆ ನಡೆಯುವಂಥದ್ದು. ಸೊ ಇಲ್ಲಿ ಗಂಟೆ ಮೂರು ಗಂಟೆಗಳ ಒಂದು ಕಾಲಾವಕಾಶ ಇರುತ್ತೆ. ಇಲ್ಲಿ ನೀವು ಪರೀಕ್ಷೆಗೆ ಹೋಗ್ಬೇಕಾದ್ರೆ ಕೆಲವೊಂದು ನಿಯಮಗಳಿದಾವೆ, ಅದು ಏನು ಅಂತ ನೀವು ಚೆಕ್ ಮಾಡ್ಕೊಳ್ರಿ. ಕೆಸೆಟ್ ಪರೀಕ್ಷೆ ಫಲಿತಾಂಶ ಪ್ರಕಟಣೆಯ ವಿಧಾನ ಏ ಹೆಂಗಾಗಿರುತ್ತಂದ್ರೆ, ನಿಮ್ಗೆ ಯಾವ ರೀತಿ ನಿಮ್ದು ರಿಸಲ್ಟ್ ಅನ್ನು ಮೆನ್ಷನ್ ಮಾಡ್ತಾರೆ ಅಂದ್ರೆ, ಅವರು ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ ಕೆಸೆಟ್ನ ಮಾನದಂಡವು ಯು ಜಿ ಸಿ ನೆಟ್ನ ಮಾನದಂಡದ ಪ್ರಕಾರವಾಗಿರುತ್ತೆ. ಅಂದ್ರೆ ಯು ಜಿ ಸಿ ನೆಟ್ ಯಾರಾದ್ರೂ ಪರೀಕ್ಷೆ ಬರೆದಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಮಾನದಂಡಗಳೇನು ಅಂತ. ಅದರ ಪ್ರಕಾರವಾಗಿ ಇಲ್ಲಿ ಕೂಡ ಕೆಸೆಟ್ಗೆ ಅದೇ ಮಾನದಂಡಗಳನ್ನು ಕೂಡ ಅವ್ರು ಕೊಟ್ಟಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ಕೆಟಗರಿ, ಇಲ್ಲಿ ಜನರಲ್ ಜಿ ಎಂ ಅಭ್ಯರ್ಥಿಗಳು ಯಾರು ಅಂತ. ಆ ಅಭ್ಯರ್ಥಿಗಳಿಗೆ ಏನ್ ಮಾನದಂಡ ಇರುತ್ತಂದ್ರೆ, ಅವರು ಪೇಪರ್ ಒನ್ ಮತ್ತು ಪೇಪರ್ ಟೂ ಪಡೆಯಬೇಕಾದಂತಹ ಕನಿಷ್ಠ ಅಂಕಗಳು ಏನಾಗಿರ್ತವೆ ಅಂದ್ರೆ, ಎರಡೂ ಪತ್ರಿಕೆಗಳಲ್ಲೂ ಸೇರಿ ನಲವತ್ತು ಪರ್ಸೆಂಟ್ ಅಂಕಗಳನ್ನ ಹೊಂದಿರಬೇಕಾಗತ್ತೆ. ಈಗ ಮುನ್ನೂರು ಅಂಕಗಳು ನಲವತ್ತು ಪರ್ಸೆಂಟ್ ಅಂದ್ರೆ ಹತ್ತತ್ರ ನೂರ ಮೂವತ್ತರಿಂದ ಈ ತರ ಅಂಕಗಳನ್ನ ಅವ್ರ ಎಲಿಜಿಬಿಲಿಟಿಯನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ತೋರಿಸಿರ್ತಕ್ಕಂತಹ ಎಲ್ಲಾ ಕೆಟಗರಿ ಅಭ್ಯರ್ಥಿಗಳು ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಅವರು ಪಡೆದುಕೊಂಡ್ರು ಮಾತ್ರ ಇಲ್ಲಿ ಎಲಿಜಿಬಿಲಿಟಿ ಆಗುತ್ತೆ, ಎಲಿಜಿಬಲ್ ಆಗ್ತಾರೆ ಅವರು ಇದಕ್ಕೆ. ಸೊ ಈ ರೀತಿಯಾಗಿ ನಿಮಗೆ ಕೆಸೆಟ್ ಅರ್ಜಿ ಸಲ್ಲಿಸ್ತಕ್ಕಂತಹ ಮಾಹಿತಿ ಇದಾಗಿತ್ತು. ಒಂದು ವೇಳೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ಇದರ ಒಂದು ಪಿ ಡಿ ಎಫ್ ಲಿಂಕನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಳ್ರಿ. ಇಲ್ಲ ಇದೇ ವಿಡಿಯೋದಲ್ಲಿ ನೀವು ಜೂಮ್ ಮಾಡ್ಕೊಂಡು ಕೂಡ ನೀವು ನೋಡ್ಕೊಳ್ಬೋದು. ಇದರಲ್ಲಿ ಪರೀಕ್ಷಾ ಕೇಂದ್ರಗಳು ಕೂಡ ಎಲ್ಲ ಇದ್ದಾವೆ ಇಲ್ಲಿ. ಸೊ ಯಾವ್ಯಾವ ವಿಷಯಗಳು ಅಂತಲೂ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.